ಮಾದಿಗ ಸಮುದಾಯವನ್ನು ಜೀತದಾಳಂತೆ ಕಾಣಲಾಗುತ್ತಿದೆ. ಧರ್ಮ ಮತ್ತು ಜಾತಿ ಹೆಸರಲ್ಲಿ ನಿರಂತರ ಶೋಷಣೆಗೊಳಗಾಗುತ್ತಿರುವ ಮಾದಿಗ ಸಮುದಾಯ 30 ವರ್ಷಗಳಿಂದ ಹೋರಾಟ ನಡೆಸುತ್ತದೆ. ನಮ್ಮಲ್ಲಿ ಒಗ್ಗಟ್ಟಿಲ್ಲದನ್ನ ಮನಗಂಡು ಮಾದಿಗ ಸಮುದಾಯದವರನ್ನ ಪಕ್ಷಗಳು ಜೀತದಾಳುಗಳಂತೆ ಕಾಣುತ್ತಿವೆ ಎಂದು ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿ ರಾಜ್ಯಾಧ್ಯಕ್ಷ ಹನುಮಂತಪ್ಪ ದುರ್ಗಾ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಮಾದಿಗ ಸಮುದಾಯ ಕಡಿಮೆ ಸೌಲಭ್ಯಗಳಿಗೆ ತೃಪ್ತಿಪಟ್ಟುಕೊಳ್ಳಬೇಕಾಗಿದೆ ಎಂದು ಹೇಳಿದ್ದಾರೆ.
ಪತ್ರಿಕಾಗೋಷ್ಠಿ ಇದಾಗಿದೆ. ಸುಮಾರು 30 ವರ್ಷಗಳಿಂದ ರಾಜ್ಯದಲ್ಲಿ ಸದಾಶಿವ ಆಯೋಗವನ್ನು ಜಾರಿಗೆ ಮಾಡ್ರಿ ಮಾಡ್ರಿ ಅಂತಂತೇಳಿ ಒತ್ತಾಯವನ್ನು ಮಾಡ್ಕೊಂತ ಇಡೀ 30 ವರ್ಷಗಳ ಕಾಲ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಇದು ಕಾಂಗ್ರೆಸ್ ಸರ್ಕಾರ ಮೊದಲಿಂದಲೂ ಕೂಡ ಮಾದಿಗ ಸಮಾಜವನ್ನು ಮೋಸ ಮಾಡ್ತಾ, ವಂಚನೆ ಮಾಡ್ತಾ, ನಿರಂತರವಾಗಿ ಮಾದಿಗ ಸಮಾಜಕ್ಕೆ ಇದು ವಂಚನೆಯನ್ನು ಮಾಡ್ತಲೇ ಬಂದಿದೆ. ಇದಕ್ಕಿಂತ ಮುಂಚಿತವಾಗಿ ಏನು ಅದೇ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ತೀರ್ಮಾನವನ್ನು ಮಾಡಿದರು. ಸದಾಶಿವ ಆಯೋಗವನ್ನು ಜಾರಿ ಮಾಡೋದಕ್ಕೋಸ್ಕರ ನಾವು ಕೇಂದ್ರ ಸರ್ಕಾರಕ್ಕೆ ಇದನ್ನು ಹೊತ್ತಾಕ್ತೀವಿ ಅಂತಂತೇಳಿ ಹೊತ್ತಾಕುವಂಥ ಒಂದು ಕೆಲಸವನ್ನು ಮಾಡಿದರು BJPಯವರು. BJPಯವರು ಕೂಡ ಕೆಲಸ ಮಾಡಲಿಲ್ಲ ಈ ಸಮಾಜದ ಪರವಾಗಿ ಅಂತೇಳಿ ಇಡೀ ಮಾದಿಗ ಸಮಾಜಕ್ಕೆ ಒಂದು ಕರೆಯನ್ನು ಕೊಟ್ವಿ. ರಾಜ್ಯದಾದ್ಯಂತ ಇರತಕ್ಕಂಥ ಮಾದಿಗ ಸಮೂಹ ಸಂಪೂರ್ಣವಾಗಿ ಈ ಸರಿ ಕಾಂಗ್ರೆಸ್ಸಿಗೆ ಸಪೋರ್ಟನ್ನು ಮಾಡಬೇಕು ಅಂತಂತೇಳಿ ನಾವು ಕರೆ ಕೊಟ್ಟಾಗ ಕಾಂಗ್ರೆಸ್ ಸರ್ಕಾರದ ಪರವಾಗಿ ಕೆಲಸವನ್ನು ಮಾಡಿದರು. ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂತು. ಜಾರಿಗೆ ಬರ್ತಿದ್ದಂಗೆ ಬರೋದಕ್ಕಿಂತ ಮುಂಚಿತವಾಗಿ ಕೂಡ ಹೇಳಿದರು, ನಾವು ಈ ಸರಿ ನಾವು ಸದಾಶಿವ ಆಯೋಗವನ್ನು ಜಾರಿ ಮಾಡೇ ಮಾಡ್ತೀವಿ ಯಥಾವತ್ತಾಗಿ ಅಂತಂತೇಳಿ. ಆದರೆ ಒಂದು ವರ್ಷ ಕಳೆದರೂ ಕೂಡ ಇಲ್ಲಿವರೆಗೂ ಕೂಡ ಯಾವ್ದ್ರ ಇದ್ರ ಬಗ್ಗೆ ಚಕಾರ ಎತ್ತಲಿಲ್ಲ, ಏನಿಲ್ಲ ಕಾಂಗ್ರೆಸ್ ಸರ್ಕಾರ. ಇದು.